ಹರೇ ರಾಮ, ನಮಸ್ಕಾರ. ಇದು ಬನ್ನಿ, ನಾವು ಗೋಕರ್ಣಲಿಪ್ಪ ಅಶೋಕೆಯ ಐಶ್ಚತ್ರಕ್ಕೆ ಒಂದರಿ ಹೋಗಿಂಡು ಆಗದ.
ಹೋಗಿ ಅಲ್ಲಿ ಅಲ್ಲಿ ಒಂದು
ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಸಾಲು, ದರ್ಶನದ ಸಾಲು. ಮತ್ತೊಂದು ಒಂದೂವರೆ ಕಿಲೋಮೀಟರ್ ಇದ್ದು ನಡ್ಕೊಂಡು ಹೋಗೋಕೆ ಆಸರಿಂಗ ವ್ಯವಸ್ಥೆ.
ಇಲ್ಲಿ ಮಂತ್ರಾಕ್ಷತೆ ಸಭೆ ಹೇಳಿ ಇಲ್ಲೇ.
ಸಣ್ಣ ಅಯೋಧ್ಯೆ ಹಾಗೆ ಜನ ಇದ್ದವು ಇಲ್ಲಿ. ಮೊನ್ನೆ ನಾನು ಶಬರಿಮಲೆಯಲ್ಲಿ ಇಷ್ಟೇ ಜನ ನೋಡಿದ್ದೆ, ಅದರ ಅರ್ಧಕ್ಕೆ ಕಡಿಮೆ ಇಲ್ಲ ಇಲ್ಲಿ. ಶಂಕರಾಚಾರ್ಯರು ಬಂದು ಸಾವಿರದ ಮುನ್ನೂರು ವರ್ಷ ಮೊದಲು ನಮ್ಮ ಮಠ ಆದ ಜಾಗ ಇದು, ಮೂಲ ಜಾಗ ಇದು. ಅದೀಗ ನಮ್ಮ ಕೈಯೊಳಗೆ ಹದಿನೆಂಟು ಎಕರೆ ಜಾಗೆ ಫುಲ್ಲು ಬೇಲಿಯಾಕಿ ಕವರ್ ಮಾಡಿ ಅಲ್ಲಿನ್ನು ವ್ಯವಸ್ಥೆ ನೋಡಿ. ಜನಸಾಗರ ಬಪ್ಪದು ನೋಡಿ. ಸುರುವಿಗೆ ಮಠ ಇದ್ದ ಜಾಗ ಇದೆ ಇದು. ಸುರುವಿಗೆ ಮಠ ಇದ್ದದ್ದು ಇಲ್ಲಿ, ಅದರ ಕುರುಹು ಎಲ್ಲ ಇದ್ದು ಅಲ್ಲಿ ಈಗ ವ್ಯವಸ್ಥೆ ಆಗುತ್ತಾ ಇದ್ದು. ಎಲ್ಲರೂ ಬತ್ತವು, ಕಾಣಿಕೆ ಆಗ್ತವು, ಮೂಲ ಜಾಗೆ ನೋಡ್ತವು. ಇದ ಮೂಲ ಮಠ ಇದ್ದ ಜಾಗೆ. ಎಲ್ಲರೂ ಅದಕ್ಕೊಂದು ಪ್ರದಕ್ಷಿಣೆ ಬಂದು ಕೆಳ ದೊಡ್ಡ ಸಭಾ ಮಂಟಪ ಮಾಡಿದ್ದೆವು. ಅಲ್ಲಿ ಬಂದು ಕಾರ್ಯಕ್ರಮ. ಇಡೀ ಗಡ್ಡೆ ಹದಿನೆಂಟು ಎಕರೆ ಜಾಗ ಇದ್ದು ಈಗ ನಮ್ಮದಿಲ್ಲಿ.
ಧನ್ಯವಾದಗಳು ಹೊನ್ನಾವರ ಮಂಡಲದ ಮಾತೆಯರಿಗೆ. ಈಗ ಮುಂದೆ ಕುಮಟಾ ಮಂಡಲದಿಂದ ಗುರು ಅಷ್ಟಕ ಸ್ತೋತ್ರ. ಮುಂದಿನ ತಯಾರಿ ಉತ್ತರ ಬೆಂಗಳೂರು ಮಂಡಲದ ಮಾತೆಯರಿಂದ.
ಅವರೇ ನಡೆಸಲಿದ್ದಾರೆ. ನಮ್ಮ ಬದುಕಿನ ಭಾಗ್ಯವೆಂದು ತಿಳಿದು ಈ ಕೋರ್ಸಿಗೆ ತಾವೆಲ್ಲರೂ ನೋಂದಣಿಯಾಗಬೇಕು. ಈಗಾಗಲೇ ದೃಶ್ಯ ಮಾಧ್ಯಮಗಳಲ್ಲಿ ಗೂಗಲ್ ಫಾರ್ಮ್ ಕಳುಹಿಸಲಾಗಿದೆ. ಒಂದು ಬಾರಿ ಆ ಮೂಲಕ ನೀವು ಕೂಡ ಈ ಗೂಗಲ್ ಫಾರ್ಮ್ ಅನ್ನು ಫಿಲಪ್ ಮಾಡಬಹುದು. ಆರಂಭದಲ್ಲಿ ಕೇವಲ ತಮ್ಮ ಹೆಸರು ಮತ್ತು ವಾಟ್ಸಪ್ ಸಂಖ್ಯೆಯನ್ನು ನೋಂದಣಿ ಮಾಡುವ ಮೂಲಕ ರಿಜಿಸ್ಟರ್ ಆಗಬಹುದು. ಅದಾದ ನಂತರ ಹೆಚ್ಚಿನ ಮಾಹಿತಿಗಾಗಿ ಪ್ರತ್ಯೇಕವಾದಂತಹ ಒಂದು ವಾಟ್ಸಪ್ ಸಮೂಹವನ್ನು ಮಾಡಿ.
ಶತರುದ್ರಾಭಿಷೇಕ ನಡೆದಿದೆ. ಅದರ ಫಲಶ್ರುತಿಯೋ ಎಂಬಂತೆ ಇಂದು ನಮ್ಮ ಜೀವಮಾನದ ಅತಿ ಮುಖ್ಯ ಈ ಕಾರ್ಯಕ್ರಮಕ್ಕೆ ದಿವ್ಯ ಮಾರ್ಗದರ್ಶನ.
ನೀಡಲು ಪರಮ ಪೂಜ್ಯ ಶ್ರೀ ಸಂಸ್ಥಾನದವರು ವೇದಿಕೆಯತ್ತ ವಿಜಯಗೊಳಿಸಿದ್ದಾರೆ. ಅವರ ಈ ಪುಣ್ಯ ಅವಸರಕ್ಕೆ ಸಾಕ್ಷಿಯಾಗಲು ನಮಗೆಲ್ಲರಿಗೂ ಅವಕಾಶವನ್ನಿತ್ತ ಪರಮ ಪೂಜ್ಯ ಶ್ರೀ ಸಂಸ್ಥಾನದವರಿಗೆ ಕೃತಜ್ಞತೆಯನ್ನ ಸಮರ್ಪಿಸೋಣ.
ब्रह्मणाम् ब्रह्मणस्पत आनः शृण्वन्नोतिभिः प्रथमम् पुरस्तात् विषेमतः सुरुचो वेन आवह स बुद्धिया उपमा अस्य विष्ठाः सतश्चयो निवसतश्च विवः पिताभिराजा वृषभो रयीणाम् अन्तरिक्षम् विश्वरूप आविवेश समर्कैरभ्यर्चन्ति वत्सम् ब्रह्मसन्तम् ब्रह्मणा वर्धयन्तः ब्रह्मदेवान जनयत ब्रह्म विश्वमिदम् जगत् ब्रह्मणः क्षत्रम् निर्मितम् ब्रह्म ब्राह्मण आत्मना अन्तरस्मिन्निमे लोकाः अन्तर्विश्वमिदम् जगत् स्पर्धितम् प्रजापति ब्रह्मणः विश्वभूतानि नावेवान्तः समाहिता।
ಓಂ
ಆಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತೀಂದ್ರ ಪ್ರಭೋ ಬಹುಪರಾಕ್. ಶ್ರೀಮದ್ ರಾಜಾಧಿರಾಜ ಪೂಜಿತ ಭವ ಶಾಸ್ತ್ರಾದಿ ಸರ್ವವಿದ್ಯಾ ವಿಶಾರದ ದಿವ್ಯಾನುಷ್ಠಾನ ಫಲಸಿದ್ಧ ವಿದ್ಯಾಬುದ್ಧಿ ಧರ್ಮ ವಿಕಾಸ ಕಾರ್ಯಕಾರಣ ನಿರತ ಶ್ರೀಮಜ್ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತೀಂದ್ರ ಪ್ರಭೋ ಬಹುಪರಾಕ್ ಶ್ರೀಮಜ್ಜಗದ್ಗುರು ಶಂಕರಾಚಾರ್ಯ ವಿಚ್ಛನ್ನ ಪರಂಪರಾಗತ ಪೀಠಾಧೀಶ್ವರ ಸಾಂಖ್ಯತ್ರಯಾದಿ ವೈದಿಕ ಮಾರ್ಗ ಪ್ರತಿಪಾದಕ ಷಡ್ದರ್ಶನ ಸ್ಥಾಪನಾಚಾರ್ಯ ಪಂಡಿತ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕಿ ವಂದೇ ಗುರುಣಾಂ ಚರಣಾರವಿಂದೇ ಸಂದರ್ಶಿತ ಸ್ವಾತ್ಮ ಸುಖಾವಬೋಧೆ ಜನಸ್ಯ ಯೇ ಜಾಂಗಲಿಕಾಯಮಾನೆ ಸಂಸಾರ ಹಾಲಾಹಲಮೋಹ ಶಾಂತ್ಯೈ.
ನಮೋಷಧೀಭ್ಯಃ ನಮೋ ವಾಚೇ ನಮೋ ವಾಚಸ್ಪತಯೇ ನಮೋ ವಿಷ್ಣವೇ ಬೃಹತೆ ಕರೋಮಿ.
ಬ್ರಹ್ಮಣ ಉಪಹರತಿ ಏಕಧೈವ ಯಜಮಾನ ಆಯುಸ್ತೇಜೋ ದದಾತಿ. ಸದ್ಗುರವೇ ನಮಃ. ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ.
ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಅತ್ಯಂತ ಮಹತ್ವದ
ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ದೇವೇ ಚ ತಸ್ಯೈ ಜನಕಾತ್ಮಜಾಯೈ ನಮೋಸ್ತು ರುದ್ರೇಂದ್ರ ಯಮ. ಇಲ್ಲಿ ಯಾವ ಚೈತನ್ಯದ ಸುಳಿವು ಕೂಡ ಇಲ್ಲ. ಅಂತಹ ಶ್ರೀ ಕ್ಷೇತ್ರ ಗೋಕರ್ಣದ ಅಶೋಕೆಯ ಮಠದ ಹಿತ್ತಲಿನಲ್ಲಿ ಮತ್ತೊಮ್ಮೆ ಸ್ಥಾಪನೆ ಕಾರ್ಯವನ್ನು ಈ ಮೂಲಕ ಯಾಕೆ ಅವರು ಮುಂದುವರಿಸ್ತಾ ಇದ್ರು? ಮಾತ್ರವಲ್ಲ, ಇಲ್ಲಿ ಯಾಕೆ ಮಠವನ್ನು ಸಂಸ್ಥಾಪನೆ ಮಾಡ್ತಾ ಇದ್ರು? ಪಾತ್ರ ಅವರ ಕೃಪಾ ಪಾತ್ರ, ಅವರು ನೆಟ್ಟ ಒಂದು ಕಲ್ಪವೃಕ್ಷದ ಬೀಜ ಇವತ್ತಿಗೂ ಫಲ ಕೊಡ್ತಾ ಇದೆ. ಇವತ್ತಿಗೂ ಹಸಿರಾಗಿ ದಶ ದಿಶೆಗಳಿಗೆ ವಿಸ್ತರಿಸಿ ಗಗನವನ್ನು ಚುಂಬಿಸಿ ಉನ್ನತವಾಗಿ ಬೆಳೆದು ನಿಂತಿದೆ. ಹಾಗಾಗಿ ಅವರ ಕರುಣಾ ಕರ್ಮಗಳು ಉತ್ತುಂಗ ಸ್ಥಿತಿಯಲ್ಲಿ ಇಲ್ಲಿ ನಡೀತಾ ಇದ್ವು. ಅಂತಹ ಪುಣ್ಯಭೂಮಿ ಇದು. ಆದ್ರೆ ಅಲ್ಲಿಂದ ಹಿಂದಕ್ಕೆ ಹೋದರೆ ಆಗಲೂ ಚೈತನ್ಯಮಯವೇ ಇದು. ಅಶೋಕಿಗೆ ಆ ಹೆಸರು ಯಾಕೆ ಬಂತು? ರಾಜ ಅಶೋಕ ಅಂದ್ರೆ ಯಾರು? ನೀವು ಪಠ್ಯ ಪುಸ್ತಕದಲ್ಲಿ ಓದುವ ಅಶೋಕ ಚಕ್ರವರ್ತಿ ಅಲ್ಲ. ಮುಂದೆ ಬೌದ್ಧ ಧರ್ಮಕ್ಕೆ ತಿರುಗಿದ ಬಿಂಬಸಾರನಿಗೆ ಸಂಬಂಧಿಸಿದ ಅಶೋಕ ಅಲ್ಲ. ಅದಕ್ಕಿಂತ ಎಷ್ಟೋ ಹಿಂದೆ ಮೇಧಾತಿಥಿಯ ಮೊಮ್ಮಗ, ಪಾರಾವತನ ಮಗ ರಾಜರ್ಷಿ ಅಶೋಕ. ದ್ವೀಪಕ್ಕಿಂತ ಭಿನ್ನವಾಗಿರ್ತಕ್ಕಂಥದ್ದು ಪ್ಲಕ್ಷದ್ವೀಪ. ಅದು ಅಲ್ಲಿಗೆ ಅಧಿಪತಿ ಅವನು. ಬಹಳ ಸಮೃದ್ಧನಾಗಿ ಆಳ್ವಿಕೆಯನ್ನು ಮಾಡ್ತಾ ಇದ್ದನಂತೆ. ಏನು ಕೊರತೆ ಇಲ್ಲ. ನೂರು ಗಂಡು ಮಕ್ಕಳು, ನೂರು ಹೆಣ್ಣು ಮಕ್ಕಳು. ಅವರ ಶಂಕರಾಚಾರ್ಯರಿಂದ ಅನುಗೃಹೀತವಾದ ಅವರ ಸಂಕಲ್ಪಕ್ಕೆ ಸಂದ ನಮ್ಮ ಮೂಲ ಸ್ಥಾನ ಇಲ್ಲಿತ್ತು. ಒಂದು ಸಾಮ್ರಾಜ್ಯವೇ ಇತ್ತು ಇಲ್ಲಿ. ವಿದ್ಯಾ ಸಾಮ್ರಾಜ್ಯ, ತಪಸ್ ಸಾಮ್ರಾಜ್ಯ, ಧರ್ಮ ಕರ್ಮಗಳ ಸಾಮ್ರಾಜ್ಯ, ಜ್ಞಾನ ಸಾಮ್ರಾಜ್ಯ ಅಂತ ಕರಿಬೋದಾಗಿರ್ತಕ್ಕಂಥ ಒಂದು ಸಾಮ್ರಾಜ್ಯವೇ ಇಲ್ಲಿತ್ತು. ಇದೊಂದು ರಾಜಧಾನಿ ಇದು. ಯಾಕಂದ್ರೆ ಇಡೀ ಗೋಕರ್ಣ ಮಂಡಲಕ್ಕೆ ದಿಶಾ ನಿರ್ದೇಶನ ಮಾಡ್ತಕ್ಕಂಥ ಪೀಠ ಇಲ್ಲಿ ತನ್ನ ಕೇಂದ್ರವನ್ನು ಇಟ್ಕೊಂಡಿತ್ತು. ಒಂದು ರಾಜಧಾನಿ ಇದು. ಅದು ನಶಿಸಿ ಹೋಗಿದೆ. ಅದನ್ನು ಮರಳಿ ಪಡೆಯುವ, ಮರಳಿ ಕಟ್ಟುವ, ಮರಳಿ ಅದಕ್ಕೆ ಜೀವವನ್ನು ಕೊಡ್ತಕ್ಕಂಥ ಒಂದು ಪ್ರಯತ್ನ ಎಷ್ಟೋ ಶತಮಾನಗಳ ಬಳಿಕ, ಎಷ್ಟೋ ತಲೆಮಾರುಗಳು ಕಳೆದು ನಡೀತಾ ಇರ್ತಕ್ಕಂಥ ಒಂದು ಪ್ರಯತ್ನ.
ದೇವನ ದಿವ್ಯ ಸನ್ನಿಧಿಯಲ್ಲಿ ಶ್ರೀರಾಮಚಂದ್ರಾಪುರ ಮಠದ ಮೂಲ ಮಠವಾದ ಆದ್ಯ ರಘೋತ್ತಮ ಮಠದ ಪುಣ್ಯತಮ ಸ್ಥಳದಲ್ಲಿ ಆದಿಶಂಕರರಿಂದ ಅನುಗೃಹೀತವಾದ ಶ್ರೀ ಸೀತಾರಾಮಚಂದ್ರ ಚಂದ್ರಮೌಳೀಶ್ವರ ರಾಜರಾಜೇಶ್ವರಿಯರ ಮಹಾಚೈತನ್ಯವನ್ನು ಹೊತ್ತ ಮೂಲ ಪರಂಪರೆಯ ಸಮಸ್ತ ಪೂರ್ವಾಚಾರ್ಯರಿಗೆ, ಶ್ರೀಮಜ್ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಮಹಾಸ್ವಾಮಿಗಳವರಿಗೆ, ಶ್ರೀಕರಾರ್ಚಿತ ಶ್ರೀ ರಾಮದೇವರಿಗೆ, ಶ್ರೀಕರಾರ್ಚಿತ ಶ್ರೀ ಹನುಮಂತನಿಗೆ, ಶ್ರೀಕರಾರ್ಚಿತ ಶ್ರೀ ಚಂದ್ರಮೌಳೀಶ್ವರ ದೇವರಿಗೆ, ಶ್ರೀಕರಾರ್ಚಿತ ಶ್ರೀ ರಾಜರಾಜೇಶ್ವರಿಗೆ, ಶ್ರೀಕರಾರ್ಚಿತ ಶ್ರೀ ನರಸಿಂಹದೇವರಿಗೆ, ಶ್ರೀಕರಾರ್ಚಿತ ಶ್ರೀ ಗೋಪಾಲಕೃಷ್ಣನಿಗೆ, ಶ್ರೀಕರಾರ್ಚಿತ ಶ್ರೀ ಪಂಚಮೂರ್ತಿಗಳಿಗೆ, ಶ್ರೀ ಸಂಸ್ಥಾನದ ಸಮಸ್ತ ದೇವತೆಗಳಿಗೆ, ಶ್ರೀ ಸಂಸ್ಥಾನದ ಸಮಸ್ತ ದೇವತೆಗಳಿಗೆ, ಶ್ರೀ ಸಂಸ್ಥಾನದ ಸಮಸ್ತ ದೇವತೆಗಳಿಗೆ ಪ್ರಣಾಮ.
ಅಲ್ಲ, ಊಟಕ್ಕೆಂತೆಲ್ಲ ಉಂಟಣ್ಣ?
ಸಾರು, ಹುಳಿ, ತಂಬುಳಿ, ಪಾಯಸ, ಅನ್ನ, ಉಪ್ಪು, ಉಪ್ಪಿನಕಾಯಿ, ಹಾಂ, ಮತ್ತೊಂದು ಸ್ವೀಟ್ ಉಂಟು.
ಹಾಂ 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 ಪಾಯಸ. ಹಾಂ ಸರಿ. ಊಟಕ್ಕೆಂತಲ್ಲಿದ್ದ ಐಟಮ್ ಒಟ್ಟು ಎಂತಲ್ಲಿದ್ದ ಒಟ್ಟು ಇಲ್ಲಿಂದ? ಹಾಂ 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 ಸಾರು, ಆಮೇಲೆ ಹಾಂ ಸಾಂಬಾರು, ಸ್ವೀಟು.
ಉಪ್ಪಿನಕಾಯಿ, ಪಲ್ಯ,
ಹಾಂ ಹಾಂ ಈಗ ಇದ ಮಂತ್ರಾಕ್ಷತೆ ಆಗ್ತಾ ಇದ್ದು ನಾಲ್ಕು ನಮಯ ಕ್ಯೂ ಇದ, ತಲೆಂದ ತಲೆಗಿದೆ. ಈ ಹೊಡೆ ಇಡೀ ಹೆಣ್ಮಕ್ಕಳ ಕ್ಯೂ ಇದ ಹೆರ ಅಲ್ಲಿವರೆಗೆ ಇದ್ದು ಅಲ್ಲಿ ಎಂಗಳೊಟ್ಟಿಗೆ ಬಂದವೆಲ್ಲ ಕೂತ್ಕೊಂಡು ಇದ್ದವು ಹಿಂಗೆ ಮಂತ್ರಾಕ್ಷತೆಗೆ ಆಯೋದದ ಹೆಣ್ಣು ಮಕ್ಕಳ ಕ್ಯೂ. ಹೆರ ಬಯಲಿಲ್ಲಿ ಎಲ್ಲ ಇದ್ದು ಫುಲ್ಲು ಜನಾಂಗ ನೋಡಿ.
ಇಪ್ಪತ್ತೊಂದು ಲಕ್ಷ.
ಅಕ್ಕಪ್ಪ ಒಂದು ಇಪ್ಪತ್ತೈದು ಸಾವಿರ ಎಲ್ಲ ಕೂಳಿ ಊಟ ಲಾಯ್ಕ ಇದ್ದ. ನಾನು ಸಮಾಧಾನಕ್ಕೆ ಹೋಗಿ ಸರಿ ಉಂಡಿಕಿ ಬಂದೆ. ಇನ್ನು ಮಂತ್ರಾಕ್ಷತೆ ತೆಕ್ಕೊಂಬದು ಸುಮ್ಮನೆ ಶರೀರವ ದಂಡಿಸಿ ಅಂತ ಕೂಪದು. ಹಸಿವಾದರೂ ಮತ್ತಾರು ಉಂಟು, ಮೊದಲಾರು ಉಂಟು, ನಮ್ಮ ಮಠ ಅಲ್ಲದು. ಹಾಗೆ ಚಕ್ಲಾಟಿ ಕೂದು ಸಮಾ ಸುತ್ತುಗಟ್ಟಿಗೆ ಬಂದದೀಗ. ಮಂತ್ರಾಕ್ಷತೆ ಹಾಕಿ ಎಲ್ಲರೂ ಹೋಗ್ತಾ ಇದ್ದವು. ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಹಾಕು.
ರಾಜನ ಮಂತ್ರಶಾಯಕ್ಕೆ ಬಂದು ನಿನ್ನ ಹೆಂಗ ರಾಜನ ಜನ ಎಷ್ಟಾಕು?
ಜನ ಒಂದು ಇಪ್ಪತ್ತಕ್ಕೆ ಸಹ ಕಡಿಮೆ ಅಲ್ಲ.
ಹಾ, ಊಟ ಹೆಂಗ ಇದು?
ಊಟ ಭಾರಿ ಲಾಯ್ಕು ಬೇಕಾದ.
ಊಟಕ್ಕೆ ಎಂತೆಲ್ಲ ಇತ್ತಿದ್ದು?
ಊಟಕ್ಕೊಂದು ಕ್ಯಾಬೇಜು ಕಡಲೆ ಹಾಕಿದ ಪಲ್ಯ, ಮತ್ತು ಸಾರು, ಮತ್ತು ಸಾಂಬಾರು ಮಿಕ್ಸು, ಮತ್ತು ಇನ್ನೊಂದು ಪಾಯಸ ಇದ್ದತ್ತು ಫಸ್ಟ್ ಕ್ಲಾಸು, ಮತ್ತು ಎಲ್ಲರಿಗೂ ಒಂದೊಂದು ಸೋನಾ ಪುಡಿ ಬೇಕಾದಷ್ಟು, ಮತ್ತೆಂತರ ಮಜ್ಜಿಗೆ, ಹಾಂ ಉಪ್ಪಿನಕಾಯಿ, ಹಾಂ ಮತ್ತು ತಂಬುಳಿ ಇದ್ದತ್ತು ಫಸ್ಟ್ ಕ್ಲಾಸು.
ಹಾ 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 ಮಜ್ಜಿಗೆ ನೀರು ಉಪ್ಪಿನಕಾಯಿ ಎಲ್ಲ ಹಾ ಹಾ ಉಂಬಲಕ್ಕು ಕುಡಿಯೋಲಕ್ಕು ಅಂತ ಒಟ್ಟಿಲಿ ಕಾರ್ಯಕ್ರಮ ಗಮ್ಮತ್ತಲ್ಲದ.
ಹಾಂ ಹಾಂ ಉಂಬಲ ಕುಡಿಯೋಲ ಏ ಕಾರ್ಯಕ್ರಮ ಭಾರಿ ಗಮ್ಮತ್ತು.
ಹಾ
ಇದು ಇನ್ನೀಗ ಪುನಃ ಹೊಪ ಉಂಡಿಕ್ಕೆ ಹೊಪ ಇದ ಈರುಳ್ಳಿ ಊಟಾಳಿ ಬೇರೆ ಇಲ್ಲ.
ಹಾ ಇಷ್ಟೊಳಗೆ ಭಾರತದವರಲ್ಲ ಬಪ್ಪ ಹೇಳಿಕಿ ಜಾಗೆ ನೋಡ್ಲಿ ಹೇಳಿ.
ಹಾಂ ಇದನ್ನು ಬಂದು ನೋಡಕ್ಕಾದ ಜಾಗೆ ಭಾರಿ ಲಾಯ್ಕಿದ್ದು, ವಿಶಾಲವಾದ ಜಾಗೆ.
ಹಾ ನಮ್ಮ ಮೂಲ ಮಠ.
ಹಾ ನಮ್ಮ ಮೂಲ ಮಠ ಹೇಳ್ತಕ್ಕೆ ಏನೊಂದು ಸಂಶಯ ಕಾಣ್ತಿಲ್ಲ ಕಾಂಬಗ.
ಹಾ ಹಾ
ಹಾ ಹಾಗೆ ಎಲ್ಲರೂ ಬನ್ನಿ.
ಹಾ ಶಂಕರಾಯ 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 ಮಂಗಲಂ, ಶಂಕರೀ ಮನೋಹರಾಯ ಶಾಶ್ವತಾಯ ಮಂಗಲಂ. ಕಾಮೋ ಹರೇ ರಾಮ.